Friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ, ನಮ್ಮ ಮನೆಯವ್ರು ಮಾಲೆ ಹಾಕಿಸ್ಕೊಂಡಿದ್ದಾರಲ್ವ, ಸೊ ಅದಕ್ಕೆ ಇರುಮುಡಿಗೆ ಬಟ್ಟೆ ತಗೊಂಡಿದ್ವಿ. ಸೊ ಅದಕ್ಕೆ ಎಲ್ಲರಿಗೂ ಹೇಳ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ವಿ. ಬನ್ನಿ, ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನಾನೇನಾದರೂ ಮಾತಾಡೋಂಗಿಲ್ಲ ಮತ್ತು ಏನಾದರೂ ರೀಲ್ಸ್ ಮಾಡೋಂಗಿಲ್ಲ. ಈ ಮೇಡಮ್ ಅವರು ನನ್ನೇ ನೋಡ್ತಾ ಇರ್ತಾರೆ ಅಲ್ವಾ ಮೇಡಮ್? ಹಾಯ್ ಮಾಡು. ಹಾಯ್. ಇನ್ನೊಬ್ರು ಬರ್ತಾ ಇದ್ದಾರೆ ಅಲ್ಲಿ ಬಟ್ಟೆ ಕೊಡೋಕೆ ಅಂತ ಹೋಗಿದ್ರು, ಬಂದರು ಬಂದರು ಬಂದ್ರು. ಆ ಕಡೆ ಮುಂದೆನೇ ಇರ್ತದೆ. ಸೊ ಇವತ್ತು ಬ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ಅಯ್ಯೋ, ಸೊ ಇವತ್ತು ಬ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ಶನಿವಾರ ಈರ್ಮುಡಿ ಇದೆ. ಸೊ ಅದಕ್ಕೆ ಎಲ್ಲರಿಗೂ ಹೇಳೋಕ್ಕೆ ಅಂತ ಹೋಗ್ತಾ ಇದ್ವಿ. ಹಾಗೆ ಬಟ್ಟೆ ತಗೊಂಡಿದ್ದು ಶಾಪಿಂಗು. ಸೊ ಅದಕ್ಕೆ ಅವರಿಗೆ ಬಟ್ಟೆ ಕೊಟ್ಬಿಟ್ಟು ಈರ್ಮುಡಿಗೆ ಹೇಳ್ಬಿಟ್ಟು ಬರೋಣ ಬರೋಣ ಅಂತ ಹೋಗ್ತಾ ಇದ್ವಿ. ಮೂರು urg ಹೋಗಬೇಕು. ನೋಡೋಣ, ಬ್ಲಾಗ್ ಶೇರ್ ಮಾಡ್ಕೊತೀನಿ. ಸೊ I hope ಈ ಬ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ಪಾಂಡವಪುರಕ್ಕೆ ಹೋಗ್ತಾ ಇದ್ದೀವಿ. ಪಾಂಡವಪುರ.
ಇದಾವೆ ಪಾಂಡವಪುರ ಹೋಗ್ತಾ ಇದ್ದೀವಿ. ಪಾಂಡವಪುರದಲ್ಲಿ ನಮ್ಮ ಹಸ್ಬೆಂಡ್ ಇದ್ದಾರಲ್ಲ, ಅವರ ಚಿಕ್ಕಪ್ಪ ಇದ್ದಾರೆ, ಅಲ್ಲೇ ಇರೋದವರು. ಅದಕ್ಕೆ ಅವ್ರಿಗೆ ಹೇಳ್ಬಿಟ್ಟು ಬರೋಣ ಏರ್ಮುಡಿಗೆ ಅಂತ ಹೋಗ್ತಾ ಇದ್ದೀವಿ.
ಇಲ್ಲಿ ಬಂದ್ವಾ? ಪಾಂಡವಪುರಕ್ಕೆ ಬಂದ್ವಾ? ಪಾಂಡವಪುರಕ್ಕೆ ಬಟ್ಟೆ ನೋಡ್ಕೊ. ಬಟ್ಟೆ ತಗೊಂಡು ಹೋಗ್ತಾ ಇದೀವಿ ಕೊಡೋದಕ್ಕೆ. ಇಲ್ಲೇ ಪ್ರಾರ್ಥನಾ ಇಬ್ರುವೆ ಪಾಂಡವಪುರದಲ್ಲಿ. ಅಪ್ಪ ಓದಿದ ಕಾಲೇಜ್ ಅಂತಿದ್ದು. ಅದು ಆಸ್ಪತ್ರೆ ಅಲ್ಲ, ಅದು ಕಾಲೇಜು ಕಣೆ. ಸೊ ಫೈನಲಿ ಹೋಗಿದ್ವಿ, ಊಟ ಮಾಡ್ಕೊಂಡು ಇವಾಗ ನಾವು ಅಜ್ಜಿ ಊರಿಗೆ ಹೋಗ್ತಾ ಇದ್ವಿ ರಾಯ ಸಮುದ್ರಕ್ಕೆ. ಈ ದೇವಸ್ಥಾನಕ್ಕೆ ಬಂದ್ಬಿಟ್ಟು.
ನಾನು ಪೂಜೆ ಮಾಡಿಸ್ಕೊಂಡು ಹೋಗಿದೆ. ಪ್ರಾರ್ಥನಾ ನೀನು ಹುಡ್ತಾಗ್ಲೂ ಬಂದಿದೆ, ಅನು ನೀನು ಹುಡ್ತಾಗ್ಲೂ ಬಂದಿದೆ. ರೈ ಸಮುದ್ರಕ್ಕೆ ನಾವು. ಅಜ್ಜಿ ಬತ್ತೈತೆ, ಅಜ್ಜಿ ಬತ್ತೈತೆ ಅಲ್ಲಿ. ಅನವ ಅಜ್ಜಿ ಬತ್ತು ಬತ್ತು, ಅಜ್ಜಿ ಬತ್ತು. ಸಾಕಿ ಏನು? ಸಾಕಮ್ಮ, ಸಾಕಮ್ಮ, ಸಾಕಮ್ಮ. ಅಪ್ಪ.
ಮಳೆ ಹಾಕೋ.
ನೀನು ಅಪ್ಪ ಇಬ್ರೇ ಸ್ವಾಮಿ.
ಅಯ್ಯೋ ದೇವ್ರೆ, ದೇವತೆ ಅಣ್ಣ ದೇವ್ರೇ. ಯಾರವ ತಂದರು?
ಅದು ಯಾರು ತಂದರು? ನೀನ್ ತಂದ್ಬಿಟ್ಟ. ಅಪ್ಪ ಸ್ವಾಮಿ.
ನೋಡವ, ಚೆನ್ನಾಗಿದ್ದದ ಸೀರೆ.
ಅಪ್ಪ ಸ್ವಾಮಿಯನ್ನು.
ಯಾವ ಥರ ಎಳಿತಾಳೆ ನೋಡವ್ವ.
ಅದು ಅಪ್ಪಂಗೆ. ಒಂದು ರೌಂಡ್ ಹೋಗಿದ್ದು ಬಂದು. ಬಿಸಿಲು ಬಿಸಿಲು ಕಣಪ್ಪ. ಮಳೆ ಬಂದರೆ ಮಳೆ ಅಂತೀವಿ, ಬಿಸಿಲು ಬಂದರೆ ಬಿಸಿಲು ಅಂತೀವಿ.
ಅದು ಮಾತ್ರ ಬಂದಿಲ್ಲ ಅಂದ್ರೆ.
ವ್ಲಾಗ್ ಮಾಡಿ.
ನಮ್ಮ ಅವ್ವನ ಹಂಗೆ ಜೊತೆಲೇ ಬಂದು ಕರ್ಕೊ ಹೋಗಿದ್ದು. ಅವರು ಗದ್ದೆ ಕುಯ್ತಾಯಿದ್ರು. ಸೊ ಅದಕ್ಕೆ ಇವಾಗ ಎಲ್ಲರಿಗೂ ಹೇಳ್ಬಿಟ್ಟು ಬಟ್ಟೆ ಕೊಟ್ಟು ಎಲ್ಲರಿಗೂ ಹೇಳ್ದು. ಅದಕ್ಕೆ ಇವಾಗ ಅವ್ವನ್ನ ಅಲ್ಲೇ ಹೊಲ್ದ ಗದ್ದೆ ಹತ್ರನೇ ಇಳಿಸ್ಬಿಟ್ಟು ಹೋಗಿ
ಬೇಡಿ, ನೀವು ಅಲ್ಲೇ ಇರಿ.
ಕೇಳ್ಬಿಟ್ಟು. ಸೊ ಪರ್ಟಿಕ್ಯುಲರ್ ಸೀರೆ ಬೇಕಿತ್ತು ನಮ್ಮ ಪಾಪುಗೆ, ಕಿವಿ ಚುಚ್ಚಿಸ್ಬೇಕಿತ್ತು.
ಐ ಬೀಳ್ತೀರಿ.
ಸೊ ಸೀರೆ ತಗೊಂಡ್ವಿ. ಇನ್ನು ಮತ್ತು ನಮ್ಮಮ್ಮ ಮತ್ತು ನಮ್ಮ ಕೋ ಸಿಸ್ಟರ್ ಅವರಮ್ಮ ಮತ್ತು ನಮ್ಮ ಅತ್ತೆಗೆ ಇನ್ನೂ ಸೀರೆ ತಗೋಬೇಕಾಗಿತ್ತು. ಸೀರೆ ತಗೊಂಡು ಫೈನಲಾಗಿ ನಮ್ಮ ಊರಿಗೆ ಹೋದ್ವಿ. ಊರಿಗೆ ಹೋಗಿ ನಮ್ಮ ದೊಡ್ಡಪ್ಪವ್ರ ಮನೆಗಳಿಗೆ ಹೋಗಿ, ನಮ್ಮ ಮನೆಗೆ ಹೋಗಿ ಎಲ್ಲರಿಗೂ ಹೇಳಿಬಿಟ್ಟು
ಮಾತಾಡ್ಬಿಡಿ ಸರ್.
ಮತ್ತೆ ರಿಟರ್ನ್ ಊರಿಗೆ ಹೋಗ್ತಾಯಿದ್ದೀವಿ.
ಬಿಡ್ರ.
ಸೊ ಆನ್ the way ಅಲ್ಲೇ ಊರ ಹತ್ರ ಈ ಥರ ರೋಡಲ್ಲೇ ನೀರು ಹರಿತಿತ್ತು. ಸೊ ನಮ್ಮ ಮಕ್ಕಳಿಗೆ ನೀರಂದರೆ ತುಂಬ ಇಷ್ಟ. ಅದಕ್ಕೆ ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ ಬಿಟ್ಟು ಅವ್ರ ಪಾಡಿಗೆ ಅವರು ಆಟ ಆಡ್ತಾಯಿದ್ರು.
ಬೇ ಪಾಪ ಪಾಚಿ ಪಾಚಿ ಪಾಚಿ, ಈ ಕಡೆ ಬಾ, ಈ ಕಡೆ ಬಾ.
ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅಲ್ಲೇನೋ ಬತ್ತೈತೇನೋ.
Thank you for all watching.
ಇಲ್ಲಿ ಈ ಕಡೆ ಬಾ, ಅಲ್ಲಿ ಪಾಚಿ ಕಟ್ಟೈತೆ, ಜಾರ್ತೀರಿ.
Thank you so much. ಆಮೇಲೆ ಇವತ್ತು ನಮ್ಮ ಕೋ ಸಿಸ್ಟರ್ ಬರ್ತಾಯಿದ್ದಾರೆ ಫಸ್ಟ್ ಟೈಮ್. ಈಗ ಪಾಪುಗೆ 5 ಮಂತ್ಸ್ ಆಗಿದೆ. ಸೊ ನಾಳೆ ಕಿವಿ ಚುಚ್ಚಿಸ್ಬೇಕು, ಅದಕ್ಕೆ ಹೋಗಬೇಕು.
ಹ್ಞೂ.
ಅದಕ್ಕೆ ಬರ್ತಾಯಿದ್ದಾರೆ. ಇನ್ನೂ ಅವ್ರು ಬಂದಿಲ್ಲ, ನಾವು ಹೋದ್ಮೇಲೆ ಬರ್ತಾರೆ ಅವರು. ಅವ್ರ ಊರು ದೂರ, ನೋಡೋಣ ಅವರು ಬರ್ತಾರಲ್ಲ, ಅದನ್ನ ವೀಡಿಯೋ ಕ್ಯಾಪ್ಚರ್ ಮಾಡ್ತೀನಿ.
ಪಾಪ ಈ ಕಡೆಗೆ ಬರೇ.
ಬಾಲ್ ಕೊಡ್ಬೇಕಂತೆ, ಬಾಲ್ ಹಿಂಗೆ ಪಾಪಂಗೆ ಎಷ್ಟು ಆಟ ಆಡ್ಬೇಕಂತೆ.
ಈಡೆ ಮಾಡ್ತಾವಳೆ.
ಇಲ್ಲ ಯವ್ವ.
ಅಲ್ಲೇ ಊದ್ಬಿಡು, ಕಾಲಿಗೆ ನೀರು ಹಾಕ್ಬಿಡು ಅಲ್ಲೇ ಬಿಸಿಲು ತಾಮಲ್ಲಿ.
ಪಾಪ ಬಿಸಿಲಿರಂತ ತರಗ ಓಡು. ಅಲ್ಲಿ ಚೊಂಬು ಪಕ್ಕ ಹೋಗು. ಅಲ್ಲೆಲ್ಲ ಕುತ್ಕೊಳ್ಳಿ ಈ ಕಡೆ.
ಬಪ್ಪ.